ನಮ್ಮ ಮೂರ್ನಾಕ್ ತಾಲೂಕುಗಳಲ್ಲಿ ಮೈಕ್ರೋಫೈನಾನ್ಸ್ ಕಳೆದ ಒಂದ್ ತಿಂಗಳಿಂದ ಒಂದ್ ಸೃಷ್ಟಿಯಾಗಿದೆ ಸುಮಾರು ಹದಿನೈದು ಸಾವಿರ ಜನಕ್ಕೆ ಲೋನ್ ಕೊಟ್ಟಿದ್ದಾರೆ ಅರ್ವತ್ತಿಲ್ದೆ ಸಬ್ಸಿಡಿ ಬರುತ್ತೆ ಹೇಳಿ ಅವ್ರು ಕೊಟ್ಟಿದ್ದಾರೆ ಆದರೆ ಸಬ್ಸಿಡಿ ಹಣ ಇಲ್ಲ ಎಲ್ಲ ಲೋನ್ ಹಣ ಅದಕ್ಕಲ್ಲಿ ಮಿಡಲ್ ಮ್ಯಾನ್ ಕೂಡ ಒಂದ್ ನಾಲ್ಕೈದು ಜನ ವಿಶೇಷವಾಗಿ ಮಹಿಳೆಯರ ಇದನ್ನ ವಹಿಸಿದ್ದಾರೆ ಈಗಾಗಲೇ ಒಬ್ಬನ ಅರೆಸ್ಟ್ ಮಾಡಿದ್ವಿ ನಾವು ಇನ್ನು ಇಬ್ರು ತನಿಖೆ ಇವತ್ತು ಮಾಡ್ಲಿಕ್ಕೆ ಹೇಳಿದೀವಿ ಅದಕ್ಕೆ ಮೂರ ಪೊಲೀಸ್ ಅಧಿಕಾರಿಗಳನ್ನ ನೇಮಿಸುವಂತ ಪ್ರಯತ್ನ ಮಾಡಿದೀವಿ ಸೊ ಏನಾಗಿದೆ ಯಾಕಾಗಿದೆ ಲೀಗಲ್ ಆಗಿ ಆದ್ರೂ ಮನೆ ಮೂರನೇ ವ್ಯಕ್ತಿಗೆ ಹೆಂಗ್ ಹೋಯ್ತು ಅನ್ನೋದು ಇಲ್ಲಿ ಪ್ರಶ್ನೆ ಬರೆದಿತ್ತು ಥರ್ಡ್ ಪಾರ್ಟಿ ಹೆಂಗ್ ಹೋಯ್ತು ದುಡ್ಡು ಅವ್ರ ಅಕೌಂಟಿಗೆ ಬಂದ್ರೆ ಕೂಡ ದುಡ್ಡು ಅಲ್ಲಿ ಹೋಯ್ತದ ನಿಮ್ಗೆ ಹೋಯ್ತಾರೆ ಅದು ಎನ್ಕ್ವೈರಿ ಮಾಡ್ಲಿಕ್ಕೆ ಕೇಳಿದ್ವಿ ಒಂದು ವಾರಲ್ಲಿ ಎನ್ಕ್ವೈರಿ ಮಾಡಿ ಯಾವತಾರ ಸೊ ಅಲ್ಲಿವರಿಗೆ ಬೀಕವರಿಗೆ ಯಾರಿಗೂ ತೊಂದರೆ ಮಾಡಬೇಡ ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಫೈನಾನ್ಸ್ ಅವರು ಸೊ ಯಾರು ಕೂಡ ಅವ್ರು ಯಾರು ಸೋ ಮೋಟೋ ತುಂಬಂಗಿದ್ರೆ ತುಂಬ ಸೊ ಯಾರು ಕೂಡ ಇದು ಎನ್ಕ್ವೈರಿ ಆಗುವವರಿಗೆ ಒಂದು ಹತ್ತಕ್ಕೆ ಬರೋರಿಗೆ ಯಾವುದೇ ರೀತಿಯಿಂದ ಅವ್ರಿಗೆಂಟ್ ಮಾಡುವಂತ ಡಿ ಸಿ ಅವರು ನಾವು ಸೂಚನೆ ಕೊಟ್ಟಿದ್ವಿ ಸುಮಾರು ನೂರು ಕೋಟಿ ಅಂದಾಜು ಒಂದು ಹದಿನೈದು ಸಾವಿರ ಮಂದಿಗೆ ಸುಮಾರು ಮೈಕ್ರೋ ಫೈನಾನ್ಸ್ ಸಾವಿರ ಕೂಡಿ ಕೊಟ್ಟಿದ್ದಾರೆ ಸೊ ಇದರಲ್ಲಿ ಖಂಡಿತ ಮೋಸ ಆಗಿದೆ ಅಂತ ನಿಜ ಅದೇನು ಪ್ರಶ್ನೆ ಇಲ್ಲ ಹೆಂಗಾಯ್ತು ಯಾರು ಮಾಡೋದು ಟೀಮ್ ಇದಾರಲ್ಲ ಅದೇ ಒಂದ್ ನಾಲ್ಕು ಜನ ಲೇಡೀಸ್ ಅದಾರ ಇದಕ್ಕೆ ಭಾರಿ ಸೂಕ್ಷ್ಮವಾಗಿ ಆಪರೇಟ್ ಮಾಡಿದ್ದಾರೆ ಅವ್ರಿಗೆ ಸಬ್ಸಿಡಿ ಹಣ ಅಂತ ಹೇಳಿ ಸಹಿ ಮಾಡಿಸ್ಕೊಂಡಾರೆ ಸೊ ಅವ್ರು ಫ್ರೀ ಆಗಿ ಬರ್ತಂತ ಅವ್ರು ಸಹಿ ಮಾಡಿದ್ದಾರೆ ಆದ್ರೆ ಈಗ ಅದು ಸಬ್ಸಿಡಿ ಎಲ್ಲ ಈಗ ತುಂಬಬೇಕಂತಾಗಿ ಇದೆಲ್ಲ ಕೊಂದ್ರೆ ಸೃಷ್ಟಿ ಆಗಿದೆ ಸೊ ನೋಡೋಣ ಒಂದು ವಾರ ಕಾದ್ ನೋಡೋರು ಇಲ್ಲ ಮುಂಚೆ ಇಲ್ಲಿ ಆಗಿಲ್ಲ ಕೇಳಿದ ಅದೇ ಮುಂಚೆ ಫಸ್ಟ್ ಟೈಮ್ ಆಗಿದೆ ಅದೇ ಅದು ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ನಮ್ಮಲ್ಲಿ ಒಂದ ಹತ್ತು ಲಕ್ಷವರೆಗೆ ಕೊಟ್ಟಿದ್ದಾರೆ ಜನಕ್ಕೆ ಆದ್ರೆ ಎಲ್ಲೂ ಕೂಡ ಈವರೆಗೆ ಆಗಿಲ್ಲ ಫಸ್ಟ್ ಟೈಮ್ ಇದು ಒಂದು ತಂಡ ಉಟ್ಕೊಂಡು ಇದು ಮೋಸ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ ನೋಡ್ರಿ ಮಾಡ್ಬೇಕಲ್ಲ ಹೇಗಾರ ಸಮಸ್ಯೆ ಆಗಿದೆ ಮಾಡ್ಬೇಕು ಯಾಕಂದ್ರೆ ಇನ್ನೂ ಹೆಚ್ಚು ನಾವು ಮೆಕ್ಯಾನಿಸಮ್ ಯೂಸ್ ಮಾಡಿ ಯೂಸ್ ಮಾಡಬೇಕು ನಾಲ್ಕು ಗಂಟೆ ಆಗ್ಲೇಬೇಕು ಒಂದ್ ಕಡೆ ಲೋಡ್ ಆಗ್ತಾ ಇದೆ ನಾಲ್ಕು ದಿಕ್ಕ ನಾಲ್ಕು ದಿಕ್ಕಿನ ಕಡೆ ಕಸ ಸಂಗ್ರಹ ಮಾಡ್ಲಿಕ್ಕೆ ಅನುಕೂಲ ಆಯ್ತು ನೋಡೋಣ ಪ್ರಯತ್ನ ಮಾಡೋದು ಈಗ ಅದ್ರಲ್ಲಿ ಎಷ್ಟು ಸತ್ಯಾಂಶ ಇದೆ ತನಿಖೆ ಆಗ್ಬೇಕಲ್ಲ ತನಿಖೆ ಆಗ್ಬೇಕು ತನಿಖೆ ಆದ್ಮೇಲೆ ನೋಡೋಣ ಬಗ್ಗೆ ಈಶ್ವರಪ್ಪ ಪ್ರಕರಣದಲ್ಲಿ ರಾಜೀನಾಮೆ ಈಗ ರಾಜೀನಾಮೆ ಕೊಟ್ಟಿಲ್ಲ ಖರ್ಗೆ ಅವರು ಅಲ್ಲಿ ಅವ್ರ ಹೆಸರು ಇದೆ ಅಲ್ಲ ಇಲ್ಲ ಎಲ್ಲಿ ಇಲ್ಲ ಇದೆ ಅವ್ರ ಹೆಸರ ಕಾಣೋಲ್ಲ ಅದ್ರಲ್ಲಿ ಬರಸರ್ ಅವ್ರು ಬರ್ದಿದ್ದ ಸಂತೋಷ್ ಪಾಟೀಲ್ ಬರ್ದಿರ್ತಿದ್ದು ಅದಕ್ಕೂ ವ್ಯತ್ಯಾಸ ಇದೆ ತನಿಖೆ ಏನ್ ನಡಿತಾ ಇದೆ ಹೆಂಗಾರು ಪೊಲೀಸ್ ರಿಜಿಸ್ಟ್ರೇಷನ್ ಆಗ್ಲಿ ನಂತರ